Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ಊರಿನ ವ್ಲಾಗ್ಸ್ ಅಂತ ಎಲ್ಲರೂ ಎಂಜಾಯ್ ಮಾಡಕ್ಕಂತ್ರಿ ಅಂಥೇಳಿ ಅನ್ಕೊಂಡಿನಿ. ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮೂರು ಬಸವಣ್ಣನ ಜಾತ್ರೆಗೆ ಫುಲ್ ಫ್ಯಾಮಿಲಿ ಟಿಪ್ ಟಾಪ್ ಆಗಿ ರೆಡಿ ಆಗಿವಿ. ಸೊ ನೋಡ್ತಾ ಇರ್ಬೋದು, ಅವ್ವ ಗೃಹಪ್ರವೇಶಕ್ಕೆ ತಂದಿದ್ಲಲ್ಲ ಬೆಂಗಳೂರಿಂದ ಸೀರೆ ಮತ್ತು ಸಣ್ಣ ತಂಗಿಗೆ ಲೆಹೆಂಗ. ಸೊ ಎಲ್ಲರೂ ವೇರ್ ಮಾಡೀವಿ. ತೋರಿಸ್ತೀನಂತ ಈಗ ಎಲ್ಲರ ಔಟ್ಫಿಟ್. ಸೊ ಇನ್ನೂ ತಂಗಿ ರೆಡಿ ಹಾಕಂತಾಳ. ನಮ್ಮ ದೊಡ್ಡ ತಂಗಿ ತಲೆ ಬಾಚ್ಕೊಂಡಾಕಂತಾಳ. ಸೊ ಆಕಿಗೋಸ್ಕರನ ಈಗ ವೇಟಿಂಗ್. ಆ್ಯಕ್ಚುಲಿ ಈಗ ನಾನು ವೇರ್ ಮಾಡಿರುವಂಥ ಸೀರೆ ಬಂದು ಇದು ಮನೆ ಗೃಹ ಪ್ರವೇಶದಲ್ಲಿ ಲಕ್ಷ್ಮಿಗೆ ಏರ್ಸಿರುವಂಥದ್ದು. ಅವ್ವ ನೀನೇ ಉಟ್ಕೋ, ಇದನ್ನ ಗಳಿಗೆ ಮುರಿ ನೀನ ಇವತ್ತು ಅಂತಂದು ಹೇಳಿದ್ಲು. ಸೊ ಹಾಗಾಗಿ ಉಟ್ಕೊಂಡು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇವಾಗ ನಮ್ಮೂರ್ ಜಾತ್ರೆಗೆ ಈಗ ರೆಡಿ ಆದ್ವಿ. ಸೊ ನಮ್ಮ ತಂಗಿನ ತಲೆ ಬಾಸ್ಕೊಳಕತ್ತಾಳ. ಈಗ ಎಲ್ಲರೂ ರೆಡಿ ಆಗಿ ಇಲ್ಲಿ ಹೊಂಟಾರ ನೋಡ್ರಿ. ನಮ್ಮ ಅಮ್ಮನ ಇಲ್ಲಿ ತಯಾರಾಗಿ ಕುಂತಾಳ ಕಟ್ಟಿಗೆ. ತಡ್ರಿ, ನಾವು ಬರ್ತೀವಿ ಒಂದಿಟ್ಟು. ಮನೆ ಗೃಹ ಪ್ರವೇಶದಲ್ಲಿ ಲಕ್ಷ್ಮಿ ಮಾಡಿರುವಂಥ ಸೀರೆನ ಆ್ಯಕ್ಚುಲಿ ಅವ್ವಗನ ಉಡಾಕ್ ಕೊಟ್ಟಿವಿ ನಾವು. ನೀನ ತೊಗೊಂಡು ಹೋಗ್ಬೇ ಅಂತಂದು ಹೇಳಿದ್ಲ ನನಗೆ. ಬಟ್ ಮನೆಗೆ ಲಕ್ಷ್ಮಿಗೆ ಮಾಡಿರುವಂತಹ ಸೀರೆನ ಆ ಮನೆ ಸೊಸೆ ಆದವರನ್ನೇ ಉಟ್ಕೋಬೇಕು ಫ್ರೆಂಡ್ಸ್, ಅಂದ್ರೆ ಶ್ರೇಯಸ್ಸು. ಮನೆ ಹೆಣ್ಮಕ್ಳಿಗೆ ಕೊಡಬಾರ್ದ ಅಂತ. ಸೊ ಇದನ್ನೆಲ್ಲ ಅವ್ಗೆ ಹೇಳಿದ್ರೆ, ನಾವೆಲ್ಲ ಇದನ್ನ ಮೊದಲೆಲ್ಲ ಪಾಲಿಸ್ತಿದ್ದಿಲ್ಲವ, ಇವಾಗ ಬಂದೈತಿದೆಲ್ಲ. ಮೊದಲೆಲ್ಲ ನಾವು ಮನೆಗೆ ಲಕ್ಷ್ಮಿ ಮಾಡಿರುವಂಥ ಸೀರೆನ ಆ ಮನೆ ಹೆಣ್ಮಕ್ಳು ಉಡಬೇಕು ಅಂತಂದು ಹೇಳ್ತಿದ್ರು. ಇವಾಗ ನೋಡಿದ್ರೆ ಸೊಸೆದಿರ ಆದವ್ರು ಉಡಬೇಕು ಅಂತಂದು ಹೇಳ್ತಾರೆ. ಯಾವುದು ನಡೆಸ್ಬೇಕು, ಯಾವ್ದು ನಡೆಸ್ಬಾರ್ದು ಅನ್ನೋದು ತಿಳಿಯಂಗಿಲ್ಲ ಅಂತಂದು ಹೇಳ್ತಿದ್ಲು. ಇದ್ರಾಗ ಯಾವ್ದು ಸರಿ, ಯಾವ್ದು ತಪ್ಪು ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ನೋಡೋಣ. ಹೆಚ್ಚು ಯಾವ್ದು ಕಮೆಂಟ್ ಮಾಡ್ತೀರೋ ಅದು ಸರಿ ಅಂಥೇಳಿ ಅನ್ಕೊತೀನಿ. ಗೃಹ ಪ್ರವೇಶಕ್ಕೆ ಲಕ್ಷ್ಮಿ ಮಾಡಕ್ಕೆ ಅಂತೇಳಿ ಸಪ್ರೇಟ್ ಸೀರೆ ತೊಗೊಂಬರೋಕ್ಕೂ ಯಾರಿಗೂ ನೆನಪೂ ಆಗಲಿಲ್ಲ, ಟೈಮೂ ಸಿಗಲಿಲ್ಲ. ಸೊ ಹಾಗಾಗಿ ಅವ ಬೆಂಗ್ಳೂರಿಗೆ ಹೋದಾಗ ತೊಗೊಂಬಂದಿಲ್ಲಲ್ಲ ನಾಲ್ಕು ಸೀರೆ, ಅದ್ರಾಗನ ಒಂದು ಸೀರೆ ಹೆಂಗಿದ್ರು ಹೊಸದೈತಲ್ಲ, ಇದನ್ನ ಏರಿಸ್ಬಿಟ್ರಾಯ್ತು ಲಕ್ಷ್ಮಿಗೆ ಅಂತೇಳಿ ಅದನ್ನ ಏರಿಸಿದ್ರು ನೋಡ್ರಿ. ಓಕೆ ಫ್ರೆಂಡ್ಸ್, ನನ್ನ ಫುಲ್ ಔಟ್ಫಿಟ್ ಈ ರೀತಿಯಾಗೈತಿ. ನಮ್ಮೂರು ಬಸವೇಶ್ವರ ಜಾತ್ರೆಗೆ ಈ ರೀತಿಯಾಗಿ ಸಿಂಪಲ್ ಆಗಿ ರೆಡಿ ಆಗೀನಿ. ಹೆಂಗೆ ಕಾಣಕತ್ತೀನಿ ಅಂತ ಹೇಳ್ರಿ. ಓಕೆ, ತಂಗಿನೂ ಈಗ ರೆಡಿಯಾಗಿ ಬಂದ್ಲು ನೋಡ್ರಿ ಫ್ರೆಂಡ್ಸ್. ಬೆಂಗಳೂರಿಂದ ತಂದಿರುವಂಥ ಸೀರೆನೇ ತಂಗಿ ಉಟ್ಕೊಂಡು, ನನಗೆ ಇದೇ ಸೀರೆ ಬೇಕು ಅಂತೇಳಿ ಆಕೆ ಚಾಯ್ಸ್ ಮಾಡಿ ಇಟ್ಕೊಂಡಿದ್ಲು. ಮತ್ತು ಸಣ್ಣ ತಂಗಿನೂ ಲೆಹಂಗಾ ಹಾಕ್ಕೊಂಡಾಳ ಫಸ್ಟ್ ಟೈಮು. ಸೊ ಆಕಿನೂ ಹೆಂಗೆ ಕಾಣಕತ್ತಾಳ ಅಂತ ಹೇಳ್ರಿ. ಸೊ ನಾವಂತೂ ಈ ರೀತಿಯಾಗಿ ರೆಡಿ ಆಗೀವಿ ಮೂರು ಮಂದಿ ಅಕ್ಕ ತಂಗಿರು. ಸೊ ಈಗ ನೋಡ್ತಾ ಇರ್ಬೋದು, ದೊಡ್ಡ ಮಾಮ ಅಂತೂ ಫುಲ್ಲು ಟಿಪ್ ಟಾಪ್ ಆಗಿ ರೆಡಿ ಆಗಿರೋ ಹೀರೋ ರೀತಿ. ಹಸ್ಬೆಂಡ್ ನೋಡ್ರಿ, ಫುಲ್ ಸ್ಮೈಲ್ ಮಾಡಾಕಂತಾರ, ಫೋಟೋ ತೆಗಿಯಕಂತಾರ ಅಂತೇಳಿ ಫೋಸ್ ಮ್ಯಾಗ ಫೋಸ್ ಕೊಡಾಕಂತಾರ. ಸೊ ಇಲ್ಲಂತೂ ಇವಾಗ ಫೋಟೋಶೂಟ್ ನಡ್ಯಾಕಂತೈತಿ. ಸೊ ನೋಡ್ತಿರ್ಬೋದು ನೋಡ್ರಿ, ಹಸ್ಬೆಂಡ್ ಫೋಟೋ ತೆಗಿಯಕತ್ತಾರ ಅಂತ ಫೋಸ್ ಮ್ಯಾಗ ಫೋಸ್ ಕೊಡಕತ್ತಾರ.
ಟೋಟಲ್ ನಮ್ಮ ಫ್ಯಾಮಿಲಿ ಬಂದು ಈ ರೀತಿಯಾಗಿ ರೆಡಿ ಆಗೈತೆ ನೋಡ್ರಿ. ನಮ್ಮೂರ ಜಾತ್ರೆಗೆ ಅನ್ವಿತಾ ಲಾಂಗ್ ಫ್ರಾಕ್ನ ವೇರ್ ಮಾಡ್ಯಾಳ, ಬೇಬಿ ಪಿಂಕ್ ಕಲರ್. ಅರವಿಂದ್ ಬಂದು ಜೀನ್ ಜಾಕೆಟ್ ವೇರ್ ಮಾಡ್ಯಾನ. ಇಬ್ಬರು ಬರ್ತಡೇಗೆ ತೊಗೊಂಬಂದಿರೋ ಡ್ರೆಸ್ನ ವೇರ್ ಮಾಡ್ಯಾರ. ಆ್ಯಕ್ಚುಲಿ ಇಷ್ಟೊಂದು ಜನ ನಮ್ಮೂರ ಜಾತ್ರೆಗಿರೋದು ಇದು ಫಸ್ಟ್ ಟೈಮು. ಬೆಂಗಳೂರಿಂದ ಮಾಮಾರು, ಅಕ್ಕರು ಎಲ್ಲ, ಹಾಗೆ ನಾವು. ನಾನು ಎಲ್ಲಿ 3 ವರ್ಷ ಆಗಿತ್ತು ನಮ್ಮೂರು ಬಸವೇಶ್ವರ ಜಾತ್ರೆಗೆನ ಹೋಗಿರಲಿಲ್ಲ. ಸೊ 3 ವರ್ಷದ ನಂತರ ಇವಾಗ ಬಂದೀನಿ ನೋಡ್ರಿ. ಇವಾಗ ಅದೀನಿ, ಅದು ಮನೆ ಗೃಹಪ್ರವೇಶಕ್ಕೆ ಬಂದೀನಿ ಅಂಥೇಳಿ ಅದೀನಿ, ಇಲ್ಲ ಅಂತಂದರೆ ಇರ್ತಿದ್ದಿಲ್ಲ. ಮನೆ ಗೃಹಪ್ರವೇಶ ಆಗಿ ಒಂದಿನ ಅಷ್ಟೇ ಗ್ಯಾಪ್ ಇತ್ತು. ಅದ್ರದ್ದು ನೆಕ್ಸ್ಟ್ ಡೇನ ನಮ್ಮೂರ ಜಾತ್ರೆ ಇತ್ತು. ಸೊ ಅದ್ರ ಸಲುವಾಗಿ ಅದೀವಿ. ದೂರ ಏನಾದರೂ ಇತ್ತಂದ್ರೆ ಇರ್ತಿದ್ದಿಲ್ಲ. ಆ್ಯಕ್ಚುಲಿ ನೆನ್ನೆನ ಹೊಂಟಿದ್ರು ಬೆಂಗಳೂರಿಗೆ ಅಕ್ಕರು ಮಾಮಾರು ಎಲ್ಲರೂ. ಅಪ್ಪನ ಫೋರ್ಸ್ ಮಾಡಿ ಇರ್ಸ್ಕೊಂಡ, ನಾಳೆಗಿನ ಜಾತ್ರೆ ಐತಿ, ಇರ್ರಿ ಇರ್ರಿ ಅಂತೇಳಿ.
ಬರ್ರಿ ಬಡ ಬಡ. ನೋಡ್ರಿ, ಹೂವ ಇಲ್ಲ ಅಂದ್ರ ಜಾತ್ರೆ ಮಾಡಕತ್ತೀವಿ ನಾವು. ಒಬ್ರ ತಲೆಗೂ ಇಲ್ಲ. ಹೂದ್ ಸಲುವಾಗ ಇಲ್ಲಿ ವಾದ ವಿವಾದ ನಡೆಯಕತೈತಿ.
ಬರ್ರಿ ಬರ್ರಿ.
ಬಡ ಬಡ ಬರ್ರಿ. ಆದ್ರೂ ನಮ್ಮ ಮಂದಿ.
ನಮ್ಮೂರ್ ಜಾತ್ರೆ ನೋಡೋಣ ಬರ್ರಿ.
ಹಾ, ನಮ್ಮೂರ್ ಜಾತ್ರೆ ನೋಡೋಣ ಬರ್ರಿ.
ನಮ್ಮೂರ ಜಾತ್ರೆ ಸಂಭ್ರಮ ಸಡಗರ ನೋಡ್ರಿ ಫ್ರೆಂಡ್ಸ್, ಯಾವ ರೀತಿಯಾಗಿ ಐತಿ ಅಂತೇಳಿ. ಜಾತ್ರೆ ವ್ಯೂ ಈ ರೀತಿಯಾಗಿ ಐತಿ. ನಮ್ಮೂರು ಅಗಸ್ ನೋಡ್ರಿ ಫ್ರೆಂಡ್ಸ, ಅಗಸ್ ಅಂತೂ ಫುಲ್ ಆಗೈತಿ. ಜಂಪಿಂಗ್ ಜಂಪ್ ಆಟ ಅಂತೂ ಒಂದು ಎರಡು ಮೂರೇನೋ ಬಂದ್ಬಿಟ್ಟವು. ಸೊ ಹುಡುಗರು ಅಂಕರ್ ಕಾಡ್ಸೋದ ಕಾಡ್ಸೋದ, ಜಂಪಿಂಗ್ ಜಂಪ್ ಆಟ ಆಡ್ತೀವಿ, ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ ಅಂತೇಳಿ. ನನ್ನ ಮಕ್ಕಳಂತೂ ಚಂದ ಚೆನ್ನ ಇಲ್ಲೇ ಅದಾರ ಅಂತಲೇ ಹೇಳ್ಬೋದು. ರೊಕ್ಕ ಇಸ್ಕೊಳ್ಳೋದು, ಜಂಪಿಂಗ್ ಜಂಪ್ ಆಟ ಆಡೋದು. ಅವ್ರ ಪಪ್ಪನ ಅಂಕರ್ ಭಾಳ ಅಂದ್ರೆ ಭಾಳ ಕಾಡ್ಸ್ಯಾರ, ಅವ್ರ ಅಜ್ಜಿನ ಪಪ್ಪನ. ಅಲ್ಲೇನು ಕಾಣಕತ್ತೈತಲ್ಲ ಫ್ರೆಂಡ್ಸ್, ಪಲ್ಲಕ್ಕಿ ಸುತ್ತ ಹಾಕಂತೈತಲ್ಲ ರಥದ ಸುತ್ತಲೂ, ಅದ ನೋಡ್ರಿ ನಮ್ಮೂರು ಬಸವೇಶ್ವರ ರಥ. ಪ್ರತಿ ವರ್ಷನೂ ಜಾತ್ರೆ ಆಗ್ತೈತಿ ಬರತ್ತ ಹುಣ್ಣಿಮೆ ದಿನ. ಇನ್ನೊಂದು ಸ್ವಲ್ಪ ಹೊತ್ತೊಳಗನ ನಮ್ಮೂರು ಬಸವೇಶ್ವರ ರಥೋತ್ಸವ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಆ್ಯಕ್ಚುಲಿ ಈ ವರ್ಷ ಲೇಟ್ ಆಯಿತು, ಇನ್ನು ಪ್ರತಿ ವರ್ಷನೂ ಜಲ್ದಿ ಆಗ್ತಿತ್ತು, ಇನ್ನು ಬೆಳಕಿರ್ತಿತ್ತು ಭಾಳ. ಸೊ ಅವಾಗನ ರಥ ಎಳ್ಯಕ್ಕೆ ಸ್ಟಾರ್ಟ್ ಮಾಡ್ತಿದ್ರು. ಸೊ ಈ ವರ್ಷ ಇನ್ನೂ ಆದ್ರೂ ಸ್ಟಾರ್ಟ್ ಆಗೋಲ್ಲ ನೋಡ್ರಿ. ಆಲ್ಮೋಸ್ಟ್ ಈಗ ಹೊತ್ತು ಮುನ್ಗಾಕ್ ಬಂದೈತಿ. ಅದ್ರಾಗ ಬೇರೆ ಅರ್ಜೆಂಟ್ ಐತಿ ನಮ್ಮ ಮನ್ಯಾಗ. ಈಗ ನಮ್ಮ ಮಾಮಾರು ಅಕ್ಕರೆಲ್ಲ ಬೆಂಗಳೂರಿಗೆ ಹೋಗಕ್ಕೆ ರೆಡಿ ಆಗ್ಯಾರ. ರಥ ಎಳೆಯೋದಷ್ಟ ತಡ ಈಗ. ಮತ್ತು ಫ್ರೆಂಡ್ಸ್, ಇನ್ನೊಂದು ವಿಷಯ, ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ನಮ್ಮೂರು ಜಾತ್ರೆ ವ್ಲಾಗ್ ಇದುವರೆಗೂ ಶೇರ್ ಮಾಡಿಕೊಂಡೇ ಇಲ್ಲ. ಇದೇ ಫಸ್ಟ್ ವ್ಲಾಗ್ ಆಗಿರುತ್ತೆ ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ. ಯೂಟ್ಯೂಬ್ ಮಾಡಿದ ಮ್ಯಾಗ ನಾನು ನಮ್ಮೂರು ಜಾತ್ರೆಗೆ ಬಂದಿರೋದು ಅಂತಂದ್ರೆ ಇದೇ ಮೊದಲು. ಆಲ್ಮೋಸ್ಟ್ ಆಯಿತು 2 ವರ್ಷ, 2.5 ವರ್ಷ ಆಯಿತು ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿ. ಸೊ ಈ ವರ್ಷ ನಮ್ಮ ತವ್ರ ಮನೆ ಬಸವೇಶ್ವರ ಜಾತ್ರೆ ಹೆಂಗೆ ನಡಿತೈತಿ ಅಂಥೇಳಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳಕಂತೀನಿ ನೋಡ್ರಿ. ಸೊ ನೋಡ್ತಾ ಇರ್ಬೋದು ನಮ್ಮೂರ ಜಾತ್ರೆಗೆ ಯಾವ ಪರಿ ಜನ ಸೇರ್ಯಾರ ಅಂತೇಳಿ. ಸೊ ಆಲ್ಮೋಸ್ಟು ಹಳ್ಳಿ ಒಳಗೆ ಜಾತ್ರೆ ಇರ್ತೈತಿ ಅಂಥೇಳಿ ಅವರು ಬಂಧು ಬಳಗ ಎಲ್ಲರನ್ನೂ ಕರ್ಸಿರ್ತಾರ, ಜಾತ್ರೆ ಐತಿ ಬರ್ರಿ ಬರ್ರಿ ಅಂತೇಳಿ. ಸೊ ನಾನು 3 ವರ್ಷದ ನಂತರ ನಮ್ಮೂರ ಜಾತ್ರೆಗೆ ಬಂದೀನಿ ನೋಡ್ರಿ. ಈಗ ನೋಡ್ತಾ ಇರ್ಬೋದು, ಅರವಿಂದ್ ಅಂತ ಮಸ್ತ್ ಎಂಜಾಯ್ ಮಾಡಕ್ಕಂತನ ನಮ್ಮೂರ ಜಾತ್ರೆನ. ಆಫ್ಟರ್ 3 ಇಯರ್ಸ್ ಆದ್ಮ್ಯಾಗ ಫುಲ್ ಜಂಪಿಂಗ್ ಜಂಪ್ ಆಟ ಆಡಕಂತ ನೋಡ್ರಿ, ಯಾವ ಪರಿ ಕುಣ್ಯಾಕಂತಾನ ಅಂಥೇಳಿ.
ಕೊಡ್ರಿ ಜಲ್ದಿ ಉತ್ತತ್ತಿ.
ಕೊಡ್ಬೇಡ.
ಹಾಕಿ ಇಲ್ಲ.
ಹೋಗ್ಯದು.
ನಾ ಇವತ್ತು ಇರ್ತಾನೆ, ನಾ ಮಾಡಿ ಹೋಗ್ತಾನಂತ ಈಗ. ನಾ ಎಲ್ಲಿ ಬರ್ತಿದ್ದೆ? ಆ ಬಾಟ್ಲಿ ಬರವ ನೀರು.
ಹಾಂ ನಿಜ. ಓಕೆ ಫ್ರೆಂಡ್ಸ್, ನಮ್ಮೂರ ರಥ ಎಳೀತು ನೋಡ್ರಿ. ಸ್ವಲ್ಪ ರಥ ಎಳೆದು ಮುಂದಕ್ಕೆ ಹೋಗೋಣ ಮನೆಗೆ ಬಂದುಬಿಟ್ವಿ. ಯಾಕಂತಂದ್ರೆ ಮಾಮ ಮತ್ತು ಅಕ್ಕರು ಮತ್ತು ಮಾಮನ ಮಗಳು ಅಪೂರ್ವ, ಸೊ ಅವರು ಬೆಂಗಳೂರಿಗೆ ಹೋಗಾರ ಅದಾರ. ಸೊ ಅದ್ರ ಸಲುವಾಗಿ ಅವರೆಲ್ಲ ರೆಡಿ ಮಾಡ್ಕೊಳ್ಳೋದಿತ್ತು. ಅವರು ಡ್ರೆಸ್ ಚೇಂಜ್ ಅಂತ ಮಾಡ್ಕೊಳಕಂತಾರ. ನಮ್ಮವ್ವ ನೋಡ್ರಿ ಅವ್ರಿಗೆ ಈಗ ಬುತ್ತಿ ಕಟ್ಟಕಂತಾಳ. ಇಲ್ಲಿ ಊಟ ಮಾಡಬೇಕು ಅಂತಂದ್ರೆ ಟೈಮ್ ಇಲ್ಲ. ಟ್ರೈನ್ 8 ಓ ಕ್ಲಾಕಿಗೆ 9 ಓ ಕ್ಲಾಕಿಗೆ ಐತಿ ಅಂತಿದ್ರು. ಸೊ ಹಾಗಾಗಿ ಅಲ್ಲೇ ಟ್ರೈನಾಗ ಉಣ್ತೀವಿ, ಅಲ್ಲೇ ಕಟ್ರಿ ಅಂತಂದು ಹೇಳಿದ್ರು. ಕಟ್ಟಾಕತ್ತಾಳ ನೋಡ್ರಿ. ಇನ್ನು ರಥ ಇನ್ನೂ ಹೊಳ್ಳಿ ಬರೋದೈತಿ ರಿಟರ್ನು. ಈಗ ಹೋಗೋ ರಥಕ್ಕೆ ಅಷ್ಟ ಈಗ ಉತ್ತತ್ತಿ ಒಗ್ದೀವಿ, ಮತ್ತು ಬರೋ ರಥಕ್ಕೆ ಒಗಿಬೇಕಲ್ಲ. ಸೊ ಹಾಗಾಗಿ ನಾನು ಮತ್ತು ತಂಗಿಯರು ಹೊಂಟೇವು ನೋಡ್ರಿ, ಬಂದ್ವಿ ಈಗ. ತೇರಿಗೆ ಉತ್ತತ್ತಿ ನಮ್ಮ ತಂಗಿ ಒಗ್ದಿಲ್ಲ ಫ್ರೆಂಡ್ಸ್, ಪ್ರೆಗ್ನೆಂಟ್ ಅದಾಳಲ್ಲ, ಆ ತಂಗಿ ಒಗ್ದಿಲ್ಲ. ಸೊ ನಾವಷ್ಟ ಮನೆಯವ್ರು ಒಗ್ದೀವಿ. ಯಾಕಂತಂದ್ರೆ ಪ್ರೆಗ್ನೆಂಟ್ ಇರೋ ಟೈಮ್ನಾಗ ರಥಕ್ಕೆ ಉತ್ತತ್ತಿ ಒಗಿಬಾರ್ದು ನೋಡ್ರಿ.
ಓಕೆ ಫ್ರೆಂಡ್ಸ್, ಫೈನಲಿ ನಮ್ಮ ರಥೋತ್ಸವ ಮುಗೀತು ನೋಡ್ರಿ. ರಥೋತ್ಸವ ಮುಗಿಸ್ಕೊಂಡು ರಥಕ್ಕೆ ಉತ್ತತ್ತಿ ಒಗೆದು ಈಗ ಮನೆ ಕಡೆ ಹೊಂಟೀವಿ. ಸೊ ರಥೋತ್ಸವ ಆಗುತ್ತಲೇ ನೋಡ್ರಿ ಕತ್ಲನ ಆಗಿಬಿಟ್ಟೈತಿ. ಸೊ ನೋಡ್ತಾ ಇರ್ಬೋದು ಎಲ್ಲರೂ ಮನೆ ಕಡೆ ಹೆಂಗೆ ಹೊಂಟಾರ ನೋಡ್ರಿ ಈಗ. ಸೊ ಹಂಗೆ ನಮ್ಮ ವ್ಯೂವರ್ಸೂ ಸಿಕ್ಕಿದ್ರು, ಅವರು ವ್ಲಾಗ್ಸ್ ನೋಡ್ತಾರಂತ, ನಿಮ್ಮ ವ್ಲಾಗ್ಸನ್ನು ನೋಡ್ಕೊತ ಕುಂತಿದ್ವಿ ಇವತ್ತು ಅಂತಂದು ಹೇಳಾಕಂತಿದ್ರು, ನಂಗೆ ಚಟ್ಕಿ ಮಾಡಾಕಂತಿದ್ರು. ಸೊ ನೋಡ್ರಿ ನಮ್ಮ ಮನೆಗೆ ಬಂತು. ಸೊ ರೆಡಿ ಹಾಕಂತಾರ ಅವರು ಅಕ್ಕಾರ. ಈಗ ಅವ್ರು ಬರಲಿಲ್ಲ, ಸೊ ನಾವಷ್ಟ ಹೋದ್ವಿ. ಅವ್ವರೂ ಬರಲಿಲ್ಲ, ಅಮ್ಮಾರು ಬರಲಿಲ್ಲ, ಮತ್ತು ನಮ್ಮ ಅಜ್ಜನೂ ಬರಲಿಲ್ಲ, ಯಾರೂ ಬರಲಿಲ್ಲ. ನಾನು ತಂಗಿಯರಷ್ಟ ಹೋಗಿ ಹೊಳ್ ಬರೋ ರಥಕ್ಕೆ ಉತ್ತತ್ತಿ ಒಗೆದು ಬಂದ್ವಿ ನೋಡ್ರಿ. ಹಾಗೆ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ಗೃಹ ಪ್ರವೇಶಕ್ಕೆ ಹೊಲಿಸಿದ ಡ್ರೆಸ್ಗಳನ್ನ ಮೂರು ಮಂದಿ ತಮ್ಮಂದಿರು ಇವತ್ತು ಹಾಕ್ಕೊಂಡಾರ ನಮ್ಮೂರ ಜಾತ್ರೆಗೆ. ಸೊ
ಅಲ್ಲ, ಈ ಫ್ರೇಮ್ ಒಳಗ್ ನಾನ ಒಬ್ಬಾಕೆ ನಿಂತಿ ಈಗ.
ಸರಿ.
ಫೋಟೋ ತೆಗಿ ಬಾ ನಮ್ಮ ಅಕ್ಕ ತಂಗಿಯರ್ದು.
ಸರಿ ಸರಿ, ನೀನು ಕುಂದ್ರಪ್ಪ ಇಲ್ಲಿ.
ಹಿಂಗಾತು.
ಇದು ಇದನ್ನ ಅಕ್ಕಿ ಕೈ ಕೊಡ್ತೀಗ ನಿಮ್ಮ ಏನಾರ ಇಲ್ಲ ಅದಾವನ?
ಹೆಂಗ ಅನ್ನಕತ್ತಿ?
ಸೂಪರ್ ಕಾಣಕತ್ತೀರ.
ಅಣ್ಣನ್ ಚಾಸ್ಮಾ ಹೇಳಿದ್ರಿ ಅಲ್ಲ ತಗೊಂಡ ಚಸ್ಮಾ ತಗೋ.
ಹಾ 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 ಹಾ.
ಚಾರ್ಜರು ಚಾರ್ಜರ್ ತಗೊಂಡ್ರೆ
ತೋ. ನಿಮ್ಮ ಅಜ್ಜಾರ ಮನೆ ತುಂಬಿಸಿದ್ವಲ್ಲ, ಅದಕ್ಕೆ ಎಂಟ್ರಿ ಬೇಡ.
ಮಾಮ ಕಾಲ್ ಕೊಡು.
ಕಾಲೇನು ಕೊಟ್ಟು ನಾನೇನ್ ಮಾಡ್ಲಿ?
ಹಂಗ ಹೋಗು, ಹಂಗ ಹೋಗು.
ಹಾ? ಇದು ಫ್ಯಾನಿಂದು ಇದು ವಾರಂಟಿ ಕಾರ್ಡ್ ಅದು.
ಬಿಲ್.
ಇಲ್ಲಿ ಬುಕ್ ಇಟ್ಟಿದ್ನಲ್ಲ ಇಲ್ಲಿ.
ಬಂದ್ರೆ ಗಾಡಿ ಬಂದು ಎರಡು
ಅವಳು ಕಾಲ್ ತಪ್ಪುತ್ತ.
ಆಕಿಗೆ ಬೇಡ. ಹ್ಞೂ.
ಅದ್ನೇ ಮಾಡ್ತೀವಿ. ಅಯ್ಯೋ, ಇದು ಸೀರೆನ ಕೊಟ್ಟಿಲ್ಲ ಅಲ್ಲ, ಮತ್ತೆ ಬೇಡ ಬೇಡ, ಅದನ್ನೇ ಮಾಡ್ತೀವಿ. ತಗೊಂಡಿವಲ್ಲ ಸೀರೆನ ತಗೊಂಡಿವಲ್ಲ, ನಮ್ಮ ಮಟ್ಟಿನ ತಗೊಂಡಿವಿ. ಈಗ ಈಗ ಹಾಕೋಬೇಕಿಲ್ಲ ಬಂದು ಅಲ್ಲಿ ಮನೆಗೆ ಒಪ್ಲಿಕ್ಕೆ ಈಗ ಆತು.
ಅದು ಈಗ
ಈಗ ಮನೆ ಒಪ್ಲಿಕ್ಕೆ ಕೊಟ್ಟಿಲ್ಲ, ಇಲ್ಲಿ ಬಿಡ. ಒಪ್ಲಿಕ್ಕೆ ಕೊಟ್ಟಿಲ್ಲ, ತಗೊಂಡಿವಲ್ಲ.
ಹಾಕ್ಬಾರ್ದು ಮಗನ.
ಬರ್ತೀವಿ. ಅಪ್ಪ ಬರ್ಲೇ ಇಲ್ಲ. ಬರ್ಲಿಲ್ಲ, ಹೋಗಿಲ್ಲ, ಬರ್ತಾನ. ಹುಲಿಯಪ್ಪ ಎಲ್ಲ
ಹ್ಮ್.
ಚೀಲ ಏರ್ಸದ ನೋಡ್ರಿ.
ಹೋಗ್ಬರ್ತೀವಿ.
ಅದು ಚೀಲ ಏರ್ಸದ ನೋಡಿ ಗಾಡ್ಯಾಗ ಚಟ್ನಿ ಮ್ಯಾಗ.
ಹೋಗ್ಬರ್ತೀವಿ.
ಯಾರು ಇಟ್ಕಡೆ ಆಗುತ್ತೆ ಹಿಂಗ ಮುಂದೆ ಹೋಗಿದ್ರೆ ಪಾಡಕತ್ತೆ.
ಇಲ್ಲ ಇಲ್ಲ, ಐತೆ ಚಂದ ಓದು.
ಇಟ್ಕಡೆ ಆಗುತ್ತೆ ಯಾರು?
ಹೋಗ್ಬರ್ನಪ್ಪ.
ಕೆಲಸ
ಹುಲಿಯಪ್ಪ, ಹೋಗ್ಬರ್ತೀವಿ. ಹಾ, ಇರ್ಲಿ ಬಿಡು. ಬೇಡ ಬೇಡ, ಅವಂಗ ಇದಾಗುದು ಬಿಡು. ಬೇಡ ಬೇಡ, ಪರವಾಗಿಲ್ಲ. ಏ ಬೇಡ, ಅಲ್ಲ ಇದು ಬೇಡ, ಹೋಗೋದಾಗಲ್ಲ ಬಿಡ.
ಏನಾಗ ನಿಂತ್ರ?
ಬೇಡ, ಪರವಾಗಿಲ್ಲ.
ನಾಳೆ ಬರು.
ಬೇಡಪ್ಪಿ, ಬೇಡ, ಅಲ್ಲೇ ಇರು.
ನೋಡಿ, ಓಟು ನಮ್ಮನೆ ಹಿಂಡ ಹೊಂಟೈತಿ ಈಗ. ನಡ್ರಿ ನಡ್ರಿ, ಟಾರ್ಚ್ ಐತೆ ನಡ್ರಿ.
ಶಾಲೆ ಐತಿ.
ಇದು ಗೋಲ್ ಗುಂಬಜ ಯಾಕೆ?
ಅದೊಂದು ಬ್ಯಾಗ್ ಕೊಡ್ಬೇಕು ಮುಂದೆ.
ಯಾಕೆ?
ಅಲ್ಲಿ ಸ್ಕೂಟಿ ಬರ್ತ ನೋಡಮ್ಮ. ಹಾ, ಅದೊಂದು.
ಈ ಗಾಡಿ ನಾಲ್ಕು ಅದಾವು.
ಒಂದ್ ಬೈಕ್ ಸ್ಕೂಟಿ.
ಹಾಕೊಂಡು ಹೋಗ್ಬೇಕು.
ಅದು ತಗೋರಿ, ನಾಳೆ ಬರ್ ಮುಂದೆ ಹುಷಾರಿ, ಹಗರ್ಕೋಗ.
ಹ್ಮ್.
ನಡ್ರಿ.